ಇಡೀ ವಿಶ್ವಾದ್ಯಂತ ಟೈಟಾನಿಕ್ ಇಂಗ್ಲಿಷ್ ಚಲನಚಿತ್ರ ಭಾರೀ ಸದ್ದು ಮಾಡಿತ್ತು. ಆ ಚಲನಚಿತ್ರದಲ್ಲಿ ಸಂಭವಿಸುವ ಹಡಗಿನ ದುರಂತದ ಚಿತ್ರ ಪ್ರತಿಯೊಬ್ಬರ ಗಮನವನ್ನು ಸೆಳೆದಿತ್ತು. ಅಲ್ಲದೆ ಆ ಚಿತ್ರ ನೋಡಲು ಪ್ರತಿಯೊಬ್ಬರನ್ನು ಆಕರ್ಷಣೆ ಮಾಡಿತ್ತು. ಈ ಚಿತ್ರದ ದೃಶ್ಯೀಕರಣವನ್ನು ವಿವಿಧ ತಂತ್ರಜ್ಞಾನಗಳನ್ನು ಬಳಸಿ ಅತ್ಯದ್ಭುತವಾಗಿ ಚಿತ್ರೀಕರಿಸಲಾಗಿತ್ತು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅಲ್ಲದೆ ಈ ಚಲನಚಿತ್ರ ಇಡೀ ವಿಶ್ವಾದ್ಯಂತ ಜನರ ಗಮನವನ್ನು ಸೆಳೆದು ಬಾಕ್ಸ್ ಆಫೀಸ್ನಲ್ಲಿ ಭಾರೀ ಸದ್ದು ಮಾಡಿತ್ತು. ಈ ಚಲನಚಿತ್ರದ ನಿರ್ಮಾಪಕರಿಗೆ ಭಾರೀ ಹಣವನ್ನು ಸಹ ತಂದುಕೊಟ್ಟಿತ್ತು ಎನ್ನುವುದು ಈಗ ಹಳೆಯ ವಿಚಾರ. ಆದರೆ ಈಗ ಈ ಚಲನಚಿತ್ರದಲ್ಲಿ ನಡೆದ ಹಡಗು ದುರಂತದ ವಿಷಯ ಮತ್ತೆ ಇಂಡೋನೇಷ್ಯಾದಲ್ಲಿ ಸಂಭವಿಸಿದಂತೆ ತೋರುತ್ತಿದೆ. ಈಗ ಆ ಚಲನಚಿತ್ರದಲ್ಲಿ ನಡೆದಂತಹ ಹಡಗಿನ ದುರಂತದ ಮಾದರಿಯಲ್ಲೇ ಮತ್ತೊಂದು ಹಡಗಿನ ದುರಂತ ಇಂಡೋನೇಷ್ಯಾದಲ್ಲಿ ಸಂಭವಿಸಿದೆ. ಸುಮಾರು ಇನ್ನೂರ ಎಂಬತ್ತಕ್ಕೂ ಹೆಚ್ಚು ಪ್ರಯಾಣಿಕರಿದ್ದ ಹಡಗು ಸಾಗುತ್ತಿತ್ತು. ಹಡಗಿಗೆ ಬೆಂಕಿ ಹೊತ್ತುಕೊಂಡಿತ್ತು. ಬೆಂಕಿಗೆ ಆಹುತಿಯಾದ ಹಡಗಿನಲ್ಲಿ ಭಾರೀ ಪ್ರಯಾಣಿಕರು ಸಂಚಾರ ಮಾಡುತ್ತಿದ್ದರು. ಹಲವಾರು ಮಂದಿ ಪ್ರಾಣ ಪಕ್ಷಿ ಈ ಘಟನೆಯಲ್ಲಿ ಹಾರಿ ಹೋಗಿದೆ. ಸುಮಾರು ಐದು ಮಂದಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಕೆಲವರು ತಮ್ಮ ಪ್ರಾಣವನ್ನು ರಕ್ಷಿಸಿಕೊಳ್ಳಲು ಜೀವರಕ್ಷಕ ಜಾಕೆಟ್ ಧರಿಸಿ ಸಮುದ್ರಕ್ಕೆ ಹಾರಿದ್ದಾರೆ. ಅಲ್ಲದೆ ಕೆಲವರು ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ಈ ಘಟನೆ ಇಂಡೋನೇಷ್ಯಾದ ಉತ್ತರ ಸುಲಾವೇಸಿಯಲ್ಲಿ ನಡೆದಿದೆ. ಇನ್ನೂರ ಎಂಬತ್ತಕ್ಕೂ ಹೆಚ್ಚು ಪ್ರಯಾಣಿಕರಿದ್ದ ಹಡಗು ಕೆ ಎಂ ಬಾರ್ಸಿಲೋನಾ ಐದು ಎನ್ನುವ ಹಡಗು ಬೆಂಕಿಗೆ ಆಹುತಿಯಾಗಿದೆ. ಹಡಗಿನಲ್ಲಿ ಬೆಂಕಿ ಕಾಣಿಸಿಕೊಂಡು ಹಡಗಿನ ಡೆಕ್ನಲ್ಲಿ ಹೊಗೆ ಕಾಣಿಸಿಕೊಂಡಿದೆ. ನೋಡ ನೋಡುತ್ತಿದ್ದಂತೆ ಡೆಕ್ಕಿನ ಮುಂಭಾಗ ಬೆಂಕಿಯಿಂದ ಸ್ಫೋಟಗೊಂಡಿದೆ. ಬೆಂಕಿ ಕಾಣುತ್ತಿದ್ದಂತೆ ಪ್ರಯಾಣಿಕರು ಗಾಬರಿಯಾಗಿದ್ದಾರೆ. ತೀವ್ರವಾಗಿ ಭಯಗೊಂಡಿದ್ದಾರೆ. ಅಲ್ಲದೆ ತಮ್ಮ ಜೀವವನ್ನು ರಕ್ಷಿಸಿಕೊಳ್ಳಲು ಹಲವಾರು ಮಂದಿ ಲೈಫ್ ಜಾಕೆಟನ್ನು ಧರಿಸಿಕೊಂಡು ಸಮುದ್ರಕ್ಕೆ ಹಾರಿದ್ದಾರೆ. ಅಲ್ಲದೆ ಹಡಗಿನಲ್ಲಿದ್ದ ನೂರೈವತ್ತು ಮಂದಿಯನ್ನು ರಕ್ಷಣೆ ಮಾಡಲಾಗಿದೆ. ಉಳಿದವರಿಗೆ ಶೋಧ ಕಾರ್ಯ ಮುಂದುವರೆದಿದೆ. ಘಟನೆ ನಡೆದ ಸ್ಥಳಕ್ಕೆ ಇಂಡೋನೇಷ್ಯಾದ ರಾಷ್ಟ್ರೀಯ ಶೋಧ ಮತ್ತು ರಕ್ಷಣಾ ಸಂಸ್ಥೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ.
ಈಗ ಕೆಲವೆಡೆ ಹಡಗು ದುರಂತಗಳು ಸಂಭವಿಸಿವೆ. ತೈಲವನ್ನು ಹೊತ್ತೊಯ್ಯುತ್ತಿದ್ದ ಹಡಗುಗಳು ಕೂಡ ಬೆಂಕಿಗೆ ಆಹುತಿಯಾಗಿರುವ ವಿಚಾರಗಳು ನಡೆದಿವೆ. ಈಗ ಪ್ರಯಾಣಿಕರನ್ನು ಹೊತ್ತೊಯ್ಯುತ್ತಿದ್ದ ಹಡಗು ದುರಂತಕ್ಕೆ ಒಳಗಾಗಿದೆ. ಹಡಗಿನಲ್ಲಿ ಬೆಂಕಿ ಕಾಣಿಸಿಕೊಂಡು ಜನರು ತೀವ್ರವಾಗಿ ಭಯಗೊಂಡಿದ್ದಾರೆ. ಯಾವ ಕಾರಣಕ್ಕೆ ಹಡಗಿಗೆ ಬೆಂಕಿ ಹೊತ್ತಿಕೊಂಡಿದೆ ಎನ್ನುವುದು ಭಾರಿ ಕುತೂಹಲಕಾರಿ ವಿಚಾರವಾಗಿದೆ. ಆದರೆ ಈ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮವನ್ನು ಪ್ರತಿಯೊಬ್ಬರೂ ಕೈಗೊಳ್ಳಬೇಕಿದೆ. ಹಡಗು ಸಂಚರಿಸುವ ಮುನ್ನ ಹಡಗಿನ ತಂತ್ರಜ್ಞಾನ ಯಾವ ಮಟ್ಟದಲ್ಲಿದೆ ಎನ್ನುವುದನ್ನು ಪರಿಶೀಲನೆ ನಡೆಸಬೇಕಿದೆ. ಹಾಗೂ ಹಡಗು ಸುರಕ್ಷಿತವಾಗಿದೆಯೇ, ಹಡಗಿನ ಯಂತ್ರಗಳು ಸುರಕ್ಷಿತವಾಗಿಯೇ ಎನ್ನುವುದರ ಬಗ್ಗೆಯೂ ಪರಿಶೀಲನೆ ನಡೆಸಬೇಕಿದೆ. ಇದರ ಜೊತೆಗೆ ಜನರ ಸುರಕ್ಷತೆಯನ್ನು ಕಾಯಬೇಕಿದೆ. ಒಟ್ಟಾರೆ ಇಂತಹ ದುರಂತಗಳು ಇತ್ತೀಚಿನ ದಿನಗಳಲ್ಲಿ ತೀವ್ರವಾಗಿ ಸಂಭವಿಸುತ್ತಿರುವುದು ಆತಂಕಕಾರಿ ವಿಚಾರವಾಗಿದ್ದು, ಇಂತಹ ಅವಘಡದಿಂದಾಗಿ ಜನರ ಪ್ರಾಣ ಪಕ್ಷಿಗಳೇ ಹಾರಿ ಹೋಗುತ್ತಿದೆ. ಒಟ್ಟಾರೆ ಹಡಗುಗಳ ಮಾಲೀಕರು ಈಗಲಾದರೂ ಎಚ್ಚೆತ್ತುಕೊಂಡು ಜನರ ಸುರಕ್ಷತೆಯ ಬಗ್ಗೆ ಗಮನ ಹರಿಸಬೇಕಿದೆ. ಅಲ್ಲದೆ ಸುಗಮವಾಗಿ ಸಂಚರಿಸಲು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕಿದೆ. ಹಡಗನ್ನು ಉತ್ತಮ ಸ್ಥಿತಿಯಲ್ಲಿರಿಸುವ ಪ್ರಯತ್ನವನ್ನು ಕೂಡ ಮಾಡಬೇಕಿದೆ.